ಹೆಲೋ ಸ್ಟೂಡೆಂಟ್ಸ್, ಈ ವಿಡಿಯೋದಲ್ಲಿ ನಾವು 10th ಮ್ಯಾಥ್ಸ್ನ ಅಭ್ಯಾಸ 4.3ರಲ್ಲಿ ಮೊದಲನೇ ಪ್ರಶ್ನೆಯನ್ನು ಮಾಡ್ತಾ ಇದ್ದೀವಿ. ಕೆಳಗಿನ ವರ್ಗ ಸಮೀಕರಣಗಳ ಮೂಲಗಳ ಸ್ವಭಾವವನ್ನು ವಿವೇಚಿಸಿ, ಅವು ವಾಸ್ತವ ಮೂಲಗಳಾಗಿದ್ದರೆ ಅವುಗಳನ್ನು ಕಂಡುಹಿಡಿಯಿರಿ. ಇವಾಗ ವಾಸ್ತವ ಮೂಲಗಳು ಯಾವಾಗಾಗಿರ್ತವ? ಶೋಧನೆ ಅಥವಾ ಡಿ ಅಂತ ಏನು ಕರಿತೀವಿ, ಅದು 0 ಆಗಿರಬೇಕು ಅಥವಾ 0ಗಿಂತ ಹೆಚ್ಚಾಗಿರಬೇಕು, ಕಡಿಮೆ ಆಗಬಾರ್ದು ಅಥವಾ ಮೈನಸ್ನಾಗಿರಬಾರ್ದು. ಶೋಧಕ ಮೊದಲನೇ ಪ್ರಶ್ನೆ 2x² minus 3x plus 5 ಸಮನಾಗಿದೆ 0. ವಾಸ್ತವ ಮೂಲಗಳಾಗಿದ್ದರೆ ಮಾತ್ರ ನಾವು ಕಂಡುಹಿಡಿಬೇಕು. ಹಾಗಾದರೆ ನಾವು ಎ ಬಿ ಸಿ ಅಂತ ಮಾಡ್ಕೋತೀವಿ. ಎ ಬಿ ಸಿ ಏನಾಗಿರ್ತದೆ ಅಂದರೆ, ನಾವು ಆಲ್ರೆಡಿ ನೋಡೀವಿ, ವರ್ಗ ಸಮೀಕರಣಗಳ ಆದರ್ಶ ರೂಪ ಏನಾಗಿರ್ತದೆ? A x square plus b x plus c. ಇದು ಆದರ್ಶ ರೂಪ. ಇಲ್ಲಿ ಎ ಏನಾಗಿರ್ತದೆ? ಎಕ್ಸ್ ಸ್ಕ್ವಯರ್ನ ಸಹಗುಣಕ, ಬಿ ಅಂದರೆ ಎಕ್ಸ್ನ ಸಹಗುಣಕ, ಸಿ ಅಂದರೆ ಸ್ಥಿರಾಂಕ ಅಂತ ಕರಿತೀವಿ. ಇದೇ ರೀತಿ ಎಕ್ಸ್ ಸ್ಕ್ವಯರ್ನ ಸಹಗುಣಕ 2, ಅದು ಎ ಆಗಿರ್ತದೆ. ಎಕ್ಸ್ನ ಸಹಗುಣಕ -3, ಅದು ಬಿ ಆಗಿರ್ತದೆ. ಏನು ಸ್ಥಿರಾಂಕ ಇರ್ತದೆ ಸಂಖ್ಯೆ, ಅದು ಸಿ ಆಗಿರ್ತದೆ. ಇದನ್ನು ಅವರೇನು ಹೇಳ್ತಾರ? ವಾಸ್ತವ ಮೂಲಗಳಾಗಿದ್ದರೆ, ಹೌದಾ? ಹಾಗಾದರೆ ನಾವು ಡಿ ಕಂಡುಹಿಡಿಬೇಕು, ವಾಸ್ತವ ಮೂಲಗಳು ಅವ ಅಥವಾ ಇಲ್ಲ ಅಂತ ತಿಳ್ಕೊಬೇಕಾದ್ರೆ. ಡಿ ಅಂದರೆ ಶೋಧಕ ಅಂತಲೂ ಕರಿತೀವಿ. ಬಿ ಸ್ಕ್ವಯರ್ ಮೈನಸ್ 4ac. B ಅಂದರೆ ಏನು? -3, ಅದರ ಸ್ಕ್ವಯರ್ ಮಾಡ್ಕೋಬೇಕು. ಆಮೇಲೆ 4, ಎ ಅಂದರೆ 2, ಸಿ ಅಂದರೆ 5. ಇವಾಗ ಸ್ಕ್ವಯರ್ ಮಾಡಿದಾಗ ಮೈನಸ್ ಏನಾಗ್ತದೆ? ಪ್ಲಸ್ನಲ್ಲಿ ಕನ್ವರ್ಟ್ ಆಗ್ತದೆ. ಅಂದರೆ -3 ಗುಣಿಲೆ -3 ಅಂತಾರೆ. ಸ್ಕ್ವಯರ್ ಮಾಡಿದ್ರೆ 3 ಮೈನಸ್ ಇಂಟು ಮೈನಸ್ ಏನಾಗ್ತದೆ? ಪ್ಲಸ್. 3 ಮೂರಲೆ 9, ಮೈನಸ್ 4 ಎರಡಲೆ 8, 8 ಐದಲೆ 40. ಇವಾಗ ಮೈನಸ್ 40ರಲ್ಲಿ 9 ಕಳೆದರೆ -31. ಅಂದರೆ ಇದು ಏನಾಯಿತು? 0ಗಿಂತ ಚಿಕ್ಕದು. ಅದಕ್ಕಾಗಿ ನಾವಿಂತ ಬರಿಬೇಕಾಗ್ತದ, ಯಾವುದೇ ಮೂಲಗಳನ್ನು ಹೊಂದಿಲ್ಲ ಅಥವಾ ವಾಸ್ತವ ಮೂಲಗಳನ್ನು ಹೊಂದಿಲ್ಲ ಅಂತ ಬರಿಬೇಕಾಗ್ತದೆ. ಇದು ಫಸ್ಟ್ ಕ್ವಶನ್. ಅದೇ ರೀತಿ second question, 3x² minus 4 root 3 x plus 4, ಇದು ರೂಟ್ನಲ್ಲಿದೆ. ಇದನ್ನು ಸಹ ಎ, ಬಿ ಮತ್ತು ಸಿ ಅಂತ ಡಿವೈಡ್ ಮಾಡ್ತೀವಿ. ಎ ಅಂದರೆ ಎಕ್ಸ್ ಸ್ಕ್ವಯರ್ನ ಸಹಗುಣಕ, ಅದು 3. ಎಕ್ಸ್ನ ಸಹಗುಣಕ ಇದು ಟೋಟಲಿ ಆಗಿರ್ತದೆ -4 ರೂಟ್ 3. ಆಮೇಲೆ ಸ್ಥಿರಾಂಕ ಏನಿದೆ 4. ಇದರ ವಾಸ್ತವ ಮೂಲಗಳನ್ನು ಸಹ ಕಂಡುಹಿಡಿಬೇಕು. ಅದಕ್ಕಾಗಿ ನಾವು ಶೋಧಕವನ್ನು ಮೊದಲು ಕಂಡುಹಿಡಿತೀವಿ. ಬಿ ಸ್ಕ್ವಯರ್ ಮೈನಸ್ 4ac. B square ಅಂದ್ರೇನು? ಇದು ಟೋಟಲಿ ಬಿ ಆಗಿರ್ತದೆ, ಅಂದರೆ -4 ರೂಟ್ 3, ಇದರ ಸ್ಕ್ವಯರ್ ಮಾಡ್ಕೋಬೇಕು. ಆಮೇಲೆ 4, ಎ ಅಂದರೆ 3, ಬಿ ಸಿ ಅಂದರೆ 4.
ಈ ರೀತಿಯಾಗಿ. ಇವಾಗ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದ. ನಾಲ್ಕು ನಾಲ್ಕಲೆ 16 ಗುಣಿಲೆ ರೂಟ್ ಮೂರು ಗುಣಿಲೆ ರೂಟ್ ಮೂರು. ಇವಾಗ ರೂಟ್ ಮೂರು ಗುಣಿಲೆ ರೂಟ್ ಮೂರು ಅಂದರೆ ರೂಟ್ ಒಂಬತ್ತು ಆಗ್ತದ. ಅಂದರೆ ಹೊರಗೆ ಏನು ಬರ್ತದ? ಮೂರು ಬರ್ತದ. ಯಾಕಂದರೆ ಮೂರು ಮೂರಲೆ ಒಂಬತ್ತು ವರ್ಗಮೂಲ ಹೊರಗೆ ಬರ್ತದ. ಯಾವುದರ ವರ್ಗಮೂಲ ಇದು? ಮೂರರ ವರ್ಗಮೂಲ, ಅದಕ್ಕಾಗಿ ಮೂರು ಹೊರಗೆ ಬರ್ತದ. ಅಂದರೆ ನಾವು ಏನಂತ ಹೇಳ್ಬೋದು, ಯಾವಾಗ್ಲೂ ರೂಟಿಗೆ ಸ್ಕ್ವೇರ್ ಇತ್ತು ಅಂದರೆ ಆ ರೂಟ್ನಿಂದ ಒಳಗಿರುವ ಸಂಖ್ಯೆ ಹೊರಗೆ ಬರ್ತದ. ಈ ರೀತಿಯಾದರೂ ತಿಳ್ಕೊಬಹುದು. ಅಥವಾ ರೂಟ್ ಮೂರು ಸ್ಕ್ವೇರ್ ಇದ್ರೆ ಸ್ಕ್ವೇರ್ನಿಂದ ರೂಟ್ ಕ್ಯಾನ್ಸಲ್ ಆಗ್ತದ, ಉಳಿತದ ಮೂರು. ಈ ರೀತಿನೂ ಹೇಳ್ಬೋದು. ಮೈನಸ್ ಇವಾಗ ನಾಲ್ಕು ಮೂರ್ಲೆ 12, ಆಮೇಲೆ ನಾಲ್ಕು ಮೂರ್ಲೆ 12, ಹನ್ನೆರಡು ನಾಲ್ಕಲೆ ಇದೇನಾಗ್ತದ? 48. ಆಮೇಲೆ ಇಲ್ಲಿನೂ ಹದಿಮೂರು ನೂರು ಮೂರನೇ 48, ಇಲ್ಲಿನೂ 48. ಅಂದ್ರೆ ಏನಾಗ್ತದೆ ಇದು? 0. 48ರಲ್ಲಿ 48 ಹೋದ್ರೆ 0. ಇದು ಸೊನ್ನೆಗೆ ಸಮ ಇದೆ, ಅದಕ್ಕಾಗಿ ಇದು ಏನಾಗ್ತದ? ಸಮನಾದ ಮೂಲಗಳು ಬರ್ತವ. ಸಮನಾದ ಮೂಲಗಳು ಅಂದ್ರೆ ಎರಡು ಮೂಲಗಳು ಸೇಮ್ ಇರ್ತವ. ಅದನ್ನು ನಾವು ಇವಾಗ ಕಂಡುಹಿಡಿಬೇಕಾಗ್ತದೆ, ಮುಂದೆ ಲೆಕ್ಕ ಮಾಡಬೇಕು. ಅದು ಯಾವ ವರ್ಗ ಸಮೀಕರಣದ ಸೂತ್ರ? Minus b plus or minus b square minus ನಾಲ್ಕು ಎ ಸಿ ಭಾಗಿಲೆ ಎರಡು ಎ, ಈ ಸೂತ್ರದಿಂದ ಮಾಡ್ತೀವಿ. ಇವಾಗ ಮೈನಸ್ ಬಿ, ಬಿ ಅಂದ್ರೆ ಏನು? ಮೈನಸ್ ನಾಲ್ಕು ರೂಟ್ ಮೂರು, ಇದು ಬಿ, ಮತ್ತು ಪ್ಲಸ್ ಆರ್ ಮೈನಸ್, ಇಲ್ಲಿ ಮೈನಸ್ ಇಲ್ಲಿನೂ ಇದೆ ಇಲ್ಲಿನೂ ಇದೆ, ಅದಕ್ಕಾಗಿ ನಾವು ಎರಡು ಸಲ ಮೈನಸ್ ಇಡಬೇಕು ಇದು ಬ್ರ್ಯಾಕೆಟ್ನಲ್ಲಿ ಅಂತ ತಿಳ್ಕೊಳ್ಳಿ. ಯಾಕಂದ್ರೆ ಇದು ಸೂತ್ರದಲ್ಲಿರುವ ಮೈನಸ್, ಇದು ಆಲ್ರೆಡಿ ಸಂಖ್ಯೆ ಕೊಟ್ಟಿರುವ ಸಮೀಕರಣದಲ್ಲಿ ಕೊಟ್ಟಿರುವ ಮೈನಸ್, ಎರಡು ಮೈನಸ್ ಇರಬೇಕು. ಆಮೇಲೆ ಬಿ ಸ್ಕ್ವೇರ್ ಮೈನಸ್ ನಾಲ್ಕು ಎ ಸಿ ಅಂದ್ರೆ ಆಲ್ರೆಡಿ ಬಿ ಸ್ಕ್ವೇರ್ ಮೈನಸ್ ನಾಲ್ಕು ಎ ಸಿ ಕಂಡುಹಿಡಿದೀವಿ, ಅದು 0 ಬಂದಿದೆ, ಅದಕ್ಕಾಗಿ ಮತ್ತೊಂದು ಸಲ ಕಂಡುಹಿಡಿಯುವ ಅವಶ್ಯಕತೆ ಇಲ್ಲ. ಇವಾಗ ಎರಡು ಎ ಅಂದ್ರೆ ಎರಡು ಗುಣಿಲೆ ಮೂರು, ಯಾಕಂದ್ರೆ ಎ ಅಂದ್ರೆ ಮೂರಿದೆ, ಇದನ್ನು ಮತ್ತೆ ಬಿಡಿಸ್ತೀವಿ. ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದೆ, ಅಂದ್ರೆ ಇದು ನಾಲ್ಕು ರೂಟ್ ಮೂರು ಹೊರಗೆ ಬರ್ತದೆ. ಇದು 0 ಆಗಿದೆ ಆಲ್ರೆಡಿ, ಅಂದ್ರೆ ಇದು ಕ್ಯಾನ್ಸಲ್ ಆಯಿತು. ಎರಡು ಮೂರ್ಲೆ ಆರು, ಆಮೇಲೆ ಎರಡು ಎರಡ್ಲೆ ನಾಲ್ಕು, ಎರಡು ಮೂರ್ಲೆ ಆರು, ಅಂದ್ರೆ ನಮ್ಮ ಆನ್ಸರ್ ಏನಾಯಿತು? ಎರಡು ರೂಟ್ ಮೂರು ಭಾಗಿಲೆ ಮೂರು. ಆದರೆ ಬುಕ್ನಲ್ಲಿ ಆನ್ಸರ್ ಬೇರೆದಿದೆ, ಆದರೆ ಇದೂ ಕರೆಕ್ಟ್ ಆನ್ಸರ್. ಆದರೆ ಇದನ್ನು ನಾವು ಮತ್ತೆ ಬಿಡಿಸಿದ್ರೆ, ಇನ್ನೂ ಸ್ವಲ್ಪ ಬಿಡಿಸಿದ್ರೆ ನಮಗೆ ಬುಕ್ನಲ್ಲಿರುವ ಆನ್ಸರೇ ಬೇಕು ಅಂದರೆ ಅವಾಗ ನಾವು ಇನ್ನೂ ಸ್ವಲ್ಪ ಬಿಡಿಸ್ಬೇಕಾಗುತ್ತೆ. ಅಂದರೆ ಎರಡು ರೂಟ್ ಮೂರು ಭಾಗಿಲೆ ಮೂರನ್ನು ಯಾವ ರೀತಿ ಬರಿಬೋದು? ಎರಡು ರೂಟ್ ಮೂರು ಭಾಗಿಲೆ ಏನು ಬರಿಬೋದು ಅಂದರೆ ಇದು ಮೂರು ಹೊರಗೆ ಬಂದಿದೆ, ಅಂದರೆ ಏನು ಗುಣಾಕಾರ ಮಾಡಿ ಬಂದಿದ್ರೆ ರೂಟ್ ಮೂರು ಗುಣಿಲೆ ರೂಟ್ ಮೂರು ಗುಣಾಕಾರ ಮಾಡಿದ್ರೆ ಮೂರು ಬರುತ್ತೆ, ಹೌದಾ? ಅಂದರೆ ನಾವು ಮೂರನ್ನು ಯಾವ ರೀತಿ ಬರಿಬೋದು? ರೂಟ್ ಮೂರು ಗುಣಿಲೆ ರೂಟ್ ಮೂರು, ಅಂದರೆ ಈ ರೂಟ್ ಮೂರು ಈ ರೂಟ್ ಮೂರು ಕ್ಯಾನ್ಸಲ್ ಆಗುತ್ತೆ, ಉಳಿಯುತ್ತೇನು? ಎರಡು ರೂಟ್ ಮೂರು, ಹೌದಾ? ಅಂದರೆ ಎಕ್ಸ್ನ ಬೆಲೆ ಏನಾಗಿರುತ್ತೆ? ಎರಡು ರೂಟ್ ಮೂರು, ಇನ್ನೊಂದು ಏನಾಗಿರುತ್ತೆ? ಅದನ್ನು ಸಹ ಎರಡು ರೂಟ್ ಮೂರು, ಯಾಕಂದರೆ ಎರಡು ಸಮನಾದ ಮೂಲಗಳು ಅಂತ ಹೇಳಿದ್ವಿ ಇಲ್ಲಿ, ಹೌದಾ? 0 ಇದ್ರೆ ಈ ರೀತಿಯ ಆನ್ಸರ್ ಸೇಮ್ ಬರುತ್ತೆ. ಇದು ಸೆಕೆಂಡ್ ಕ್ವಶನ್.
ಥರ್ಡ್ ಕ್ವಶನ್, 2x² minus 6x plus 3 ಸಮನಾಗಿದೆ 0. ಹೌದಾ? ಇದನ್ನು ಸಹ ನಾವು ಎ, ಬಿ ಮತ್ತು ಸಿ ಅಂತ ಡಿವೈಡ್ ಮಾಡ್ತೀವಿ. ಎ ಅಂದರೆ 2, ಬಿ ಅಂದರೆ ಮೈನಸ್ 6, ಸಿ ಅಂದರೆ 3 ಸಂಖ್ಯೆಗಳನ್ನು ಮಾತ್ರ ಇಡ್ತೀವಿ. ಇಲ್ಲಿನೂ ಸಹ ನಾವು ಶೋಧಕ ಕಂಡುಹಿಡಿಬೇಕು. ಅದಕ್ಕಾಗಿ ಬಿ ಸ್ಕ್ವಯರ್ ಮೈನಸ್ 4ac, B ಅಂದರೆ ಮೈನಸ್ 6 ಇದೆ, ಅದನ್ನು ಸ್ಕ್ವಯರ್ ಮಾಡ್ತೀವಿ. ಆಮೇಲೆ 4 ಗುಣಿಲೆ ಎ ಅಂದರೆ 2, ಸಿ ಅಂದರೆ 3. ಈಗ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದೆ, ಆರು ಆರಲೆ 36, ಆಮೇಲೆ ನಾಲ್ಕೆರಡಲೆ ಎಂಟು, ಎಂಟು ಮೂರಲೆ 24. ಇವಾಗ 36ರಲ್ಲಿ 24 ಹೋಯಿತು ಅಂದರೆ 12 ಉಳಿತು. ಇದೇನಾಗಿರ್ತದ? 0ಗಿಂತ ದೊಡ್ಡದು. ಅದಕ್ಕಾಗಿ ವಿಭಿನ್ನ ಅಥವಾ ಭಿನ್ನವಾದ ಮೂಲಗಳು ಬರ್ತವೆ. ಭಿನ್ನವಾದ ಮೂಲಗಳು ಯಾವ ರೀತಿ ಭಿನ್ನವಾದ ಎರಡು ಮೂಲಗಳು ಬರ್ತವೆ ಅದನ್ನು ಸಹ ನಾವೇನು ಮಾಡಬೇಕು? ಸೂತ್ರದಿಂದ minus b plus or minus b square minus 4ac ಭಾಗಿಲೆ 2a. ಇವಾಗ ಬಿ ಅಂತ ಹೇಳ್ತಾರೆ, ಮೈನಸ್ ಬಿ, ಇಲ್ಲಿನೂ ಮೈನಸ್ ಇಲ್ಲಿನೂ ಮೈನಸ್, ಅಂದರೆ ಮೈನಸ್ ಮೈನಸ್ 6 ಅಂತ ಬರಿಬೋದು, ಅಥವಾ ಡೈರೆಕ್ಟಾಗಿ ನೀವು ಪ್ಲಸ್ 6 ಅಂತಲೂ ಬರಿಬೋದು. ಆಮೇಲೆ ಬಿ ಸ್ಕ್ವಯರ್ ಮೈನಸ್ 4ac already ಕಂಡುಹಿಡಿದೀವಿ, 12 ಬಂದಿದೆ, ಅದನ್ನು 12ನ್ನು ರೂಟ್ನಲ್ಲಿ 2 ಗುಣಿಲೆ ಎ, ಎ ಅಂದರೆ 2 ಇದೆ, ಅಂದರೆ 2 ಗುಣಿಲೆ 2. ಇವಾಗ ಮೈನಸ್ ಇಂಟು ಮೈನಸ್ ಏನಾಗ್ತದೆ? ಪ್ಲಸ್ ಆಗ್ತದೆ, ಅಂದರೆ 6 ಪ್ಲಸ್ ಆರ್ ಮೈನಸ್ 12 ಭಾಗಿಲೆ ಎರಡೆರಡಲೆ 4. ಮತ್ತು ಇವಾಗ ನಾವೇನು ಮಾಡ್ಬೋದು? ಮೈನಸ್ 12ನ್ನು ಬಿಡಿಸಿದ್ರೆ ಏನಾಗುತ್ತೆ? ಎರಡು ಆರಲೆ 12, ಎರಡು ಮೂರಲೆ 6, ಮೂರೊಂದಲೇ 3, ಅಂದರೆ ಏನಾಗುತ್ತೆ? 2 ಗುಣಿಲೆ 2 ಗುಣಿಲೆ 3 ಭಾಗಿಲೆ 4. ಇವಾಗ 6 ಪ್ಲಸ್ ಆರ್ ಮೈನಸ್ 2 ಜೋಡಿಯಾಗಿದೆ, ಅಂದರೆ ಎರಡು ಸಲ ಬಂದರೆ ಅದು ಏನಾಗಿರುತ್ತೆ? ಒಂದು ಹೊರಗೆ ಬರುತ್ತೆ. ಈ ರೀತಿ ತಿಳ್ಕೊಬೋದು. ಅಥವಾ ಎರಡೆರಡಲೆ ಮಾಡಿದ್ರೆ ರೂಟ್ 4 ಆಗುತ್ತೆ. ರೂಟ್ 4 ಇತ್ತಂದರೆ ಅದರ ವರ್ಗಮೂಲ ಯಾವುದರ ವರ್ಗಮೂಲ? ಅದು ಎರಡರ ವರ್ಗಮೂಲ, ಅದಕ್ಕಾಗಿ ಹೊರಗೆ ಬರುತ್ತೆ. ಈ ರೀತಿ ಆದರೆ ತಿಳ್ಕೊಬೋದು. ಎರಡು ಜೋಡಿ ಆಯ್ತಂದ್ರೆ ರೂಟ್ನ ಒಳಗೆ ಅದು ಒಂದು ಸಂಖ್ಯೆ ಹೊರಗೆ ಬರುತ್ತೆ, ಒಳಗೆ ಉಳಿತು ರೂಟ್ 3 ಭಾಗಿಲೆ 4. ಹೌದಾ? ಇವಾಗ ಇಲ್ಲಿ ಇದು ಎರಡಿದೆ, ಇಲ್ಲಿ 6 ಇದೆ, ಅಂದರೆ ಇವೆರಡು ಒಂದೇ ಮಗ್ಗಿಯಲ್ಲಿ ಹೋಗುತ್ತದೆ, ಎರಡರ ಮಗ್ಗಿಯಲ್ಲಿ, ಅದಕ್ಕಾಗಿ ಎರಡು ಕಾಮನ್ ಸಾಮಾನ್ಯ ಅಂತ ಹೊರಗೆ ತೆಗಿತೀವಿ. ಎರಡರ ಮಗ್ಗಿಯಲ್ಲಿ 6 ಯಾವಾಗ ಬರ್ತದೆ? ಎರಡು ಮೂರಲೆ 6, ಆಮೇಲೆ ಎರಡು ಒಂದಲೇ 2, ಹೌದಾ? ಅಥವಾ 2 ರೂಟ್ 3 ಮಾಡಿದ್ರೆ ಅದು 2 ರೂಟ್ 3 ಆಗ್ತದೆ. ಅಥವಾ ಎರಡು ಒಂದಲೇ 2, ಒಂದಿರಲಿಲ್ಲ ಅಂದ್ರೂ ನಡೀತದೆ, ರೂಟ್ 3ನ್ನು ಇಡ್ತೀವಿ. ಆಮೇಲೆ ಡಿವೈಡೆಡ್ ಬೈ 4 ಅಂದರೆ 4ನ್ನು ಇಡ್ತೀವಿ. ಆಮೇಲೆ ಎರಡೊಂದಲೇ ಎರಡೆರಡಲೆ 4. ಇವಾಗ ಉಳಿದಿದ್ದನ್ನು ನಾವು ಅದೇ ರೀತಿ ಇಡ್ತೀವಿ, 1 3 ಪ್ಲಸ್ ಆರ್ ಮೈನಸ್ ರೂಟ್ 3 ಭಾಗಿಲೆ 2, ಇದೇ ಆನ್ಸರ್ ಆಗಿರುತ್ತೆ. ಇದನ್ನೇ ನಾವು ಎಕ್ಸ್ನ ರೂಪದಲ್ಲಿ ಬರೆದರೆ ಒಂದು 3 ಪ್ಲಸ್ ರೂಟ್ 3 ಭಾಗಿಲೆ 2 ಆಗಿರುತ್ತೆ, ಇನ್ನೊಂದು 3 ಮೈನಸ್ ರೂಟ್ 3 ಭಾಗಿಲೆ 2. ಇದು ಭಿನ್ನವಾದ ಎರಡು ಮೂಲಗಳಾಗಿರ್ತವೆ. ಇದು ಥರ್ಡ್ ಕ್ವಶನ್. ಮತ್ತು ಸೆಕೆಂಡ್ ಕ್ವಶನ್, ಕೆಳಗಿನ ಪ್ರತಿಯೊಂದು ವರ್ಗ ಸಮೀಕರಣವು ಸಮನಾದ ಎರಡು ಮೂಲಗಳನ್ನು ಹೊಂದಿದ್ದರೆ ಕೆಯ ಬೆಲೆಯನ್ನು ಕಂಡುಹಿಡಿಯಿರಿ. ಅವರೇನು ಹೇಳ್ಯಾರ? ಸಮನಾದ ಎರಡು ಮೂಲಗಳನ್ನು ಹೊಂದಿದೆ ಅಂತ ಆಲ್ರೆಡಿ ಕೊಟ್ಟಿದ್ದಾರೆ. ಇದು ಏನಾಗಿದೆ? ಮೂಲಗಳ ಸ್ವಭಾವದಲ್ಲಿ ಸಮನಾದ ಎರಡು ಮೂಲಗಳು ಅಂದರೆ ಡಿ ಶೋಧಕ ಏನಾಗಿರುತ್ತೆ? ಅದು 0 ಆಗಿರ್ತದೆ. ಅದ ಮೊದಲು ಎ ಬಿ ಸಿ ಅನ್ನು ಬರ್ಕೋತೀವಿ. ಎ ಅಂದರೆ 2, ಬಿ ಅಂದರೆ ಎಕ್ಸ್ನ ಸಹಗುಣಕ ಅದು ಕೆ ಆಗಿರುತ್ತೆ, ಸಿ ಅಂದರೆ ಸ್ಥಿರಾಂಕ ಅದು 3. ನಾವು ಆಲ್ರೆಡಿ ಹೇಳಿವಿ ಡಿ ಅಂದರೆ 0 ಆಗಿರ್ತದೆ, ಯಾಕಂದರೆ ಸಮನಾದ ಎರಡು ಮೂಲಗಳು ಅಂತ ಆಲ್ರೆಡಿ ಹೇಳಿದ್ದಾರೆ. ಆವಾಗ ಡಿನ ಬೆಲೆ 0 ಆಗಿರ್ತದೆ. ಅಂದರೆ ಡಿ ಅಂದರೆ ಬಿ ಸ್ಕ್ವಯರ್ ಮೈನಸ್ 4ac, ಅದು ಏನಾಗಿರ್ತದೆ? 0. ಇವಾಗ ಬಿ ಅಂದರೆ ಏನು? ಕೆ, ಅದರ ಸ್ಕ್ವಯರ್ ಮೈನಸ್ 4 ಎ ಅಂದರೆ 2, ಸಿ ಅಂದರೆ ಏನಾಗಿರುತ್ತೆ? 3. ಇವಾಗ ಸಮನಾಗಿದೆ 0. ಕೆ ಸ್ಕ್ವಯರ್ ಮೈನಸ್ ನಾಲ್ಕೆರಡಲೆ ಎಂಟು, ಎಂಟು ಮೂರಲೆ 24, ಇದೇನಾಗಿರ್ತದೆ? 0. ಇವಾಗ ಕೆ ಸ್ಕ್ವಯರ್ ಸಮನಾಗಿದೆ ಮೈನಸ್ 24 ಇದ್ದಿದ್ದು ಪ್ಲಸ್ 24, ಸ್ಕ್ವಯರ್ ಹೋಗಿ ಈ ಸೈಡ್ ಬಂತಂದರೆ ಅದು ರೂಟ್ ಆಗ್ತದೆ. ಹೌದು, 24ನ್ನು ಬಿಡಿಸ್ತಾ ಹೋದರೆ ಏನಾಗ್ತದೆ? 2 ಗುಣಿಲೆ 2, ಎರಡೆರಡಲೆ 4, ನಾಲ್ಕೆರಡಲೆ 8, ಎಂಟು ಮೂರಲೆ 24, ಈ ರೀತಿ ಬಿಡಿಸ್ಬೋದು. ಆಲ್ರೆಡಿ ಹೇಳಿವಿ, ಒಂದು ಜೋಡಿ ಆಯಿತು ಅಂದರೆ ಅದು ಹೊರಗೆ ಬರ್ತದೆ, ಇದು ಎರಡು ಸಿಂಗಲ್ ಇವೆ, ಅದಕ್ಕಾಗಿ ಅವು ಒಳಗೆ ಗುಣಾಕಾರ ಆಗ್ತವೆ. 2 ಮೂರಲೆ 6, ಅಂದರೆ ಇದು ಪ್ಲಸ್ ಆರ್ ಮೈನಸ್ನಲ್ಲೇ ಇರ್ತದೆ. ಹೌದಾ? ಇದೇ ಏನಾಗಿರ್ತದೆ? ಕೆನ ಬೆಲೆ ಆಗಿರ್ತದೆ. ಅದು ಪ್ಲಸ್ 2 ಬಾಗಿಲ್ ರೂಟ್ ಆರ್ ಆಗಿರ್ಬೋದು ಅಥವಾ ಮೈನಸ್ 2 ರೂಟ್ ಆರ್ ಆಗಿರ್ಬೋದು. ಇದು ಫಸ್ಟ್ ಕ್ವಶನ್. ಸೆಕೆಂಡ್ ಕ್ವಶನ್, ಇದನ್ನು ಮೊದಲು ಬಿಡಿಸ್ಕೋಬೇಕು. ಕೆ ಎಕ್ಸ್ ಇಂಟು ಅಂದರೆ ಎಕ್ಸ್ ಇಂಟು ಎಕ್ಸ್ ಮಾಡಿದ್ರೆ ಏನಾಗ್ತದೆ? ಎಕ್ಸ್ ಸ್ಕ್ವೇರ್ ಆಗ್ತದೆ. Plus minus minus K X ಗುಣಿಲೆ 2 ಅಂದರೆ 2 ಕೆ ಎಕ್ಸ್, ಆಮೇಲೆ ಪ್ಲಸ್ ಆರ್ ಇದ್ದಿದ್ದು ಪ್ಲಸ್ ಆರ್. ಇವಾಗ ಎ ಅಂದರೆ ಕೆ ಆಗಿರ್ತದೆ, ಬಿ ಅಂದರೆ ಮೈನಸ್ 2 ಕೆ ಅಷ್ಟು ತೊಗೋಬೇಕು ನಾವು, ಸಿ ಅಂದರೆ 6, ಡಿನ ಬೆಲೆ ಏನಾಗಿರ್ತದೆ? 0, ಆಲ್ರೆಡಿ ನೋಡಿವಿ. ಅಂದರೆ ಬಿ ಸ್ಕ್ವಯರ್ ಮೈನಸ್ 4 ಎ ಸಿನ ಬೆಲೆನೂ ಸಹ 0. ಬಿ ಸ್ಕ್ವಯರ್ ಅಂದರೆ ಮೈನಸ್ 2 ಕೆ ಸ್ಕ್ವಯರ್ ಮೈನಸ್ 4 ಗುಣಿಲೆ ಎ ಅಂದರೆ ಕೆ, ಸಿ ಅಂದರೆ 6. ಇವಾಗ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದೆ, ಎರಡೆರಡಲೆ 4 K into K K square, ಈ ರೀತಿ ಬಿಡಿಸ್ತಾ ಹೋಗ್ಬೇಕು. ಆಮೇಲೆ ಮೈನಸ್ ಆರು ನಾಲ್ಕಲೆ 24, ಇದು ಕೆ ಇದ್ದಿದ್ದು ಕೆ ಸಮನಾಗಿದೆ 0 ಆಗಿಬಿಡ್ತದೆ. ಇದು 4 ಕೆ ಸ್ಕ್ವಯರ್ ಮೈನಸ್ 24 ಕೆ ಸಮನಾಗಿದೆ 0, ಈ ರೀತಿ ಬಂತು. ಇಲ್ಲಿ ನಾಲ್ಕರ ಮಗ್ಗೆಯಲ್ಲಿ 24 ಹೋಗ್ತದೆ, ಅದಕ್ಕಾಗಿ 4 ಹೊರಗ, ಇಲ್ಲಿನೂ ಕೆ ಅದ, ಇಲ್ಲಿನೂ ಕೆ ಅದ, ಅದಕ್ಕಾಗಿ ಕೆನೂ ಹೊರಗ. ಇವಾಗ 4 ಕೆ ಹೊರಗೆ ಬಂದದ, ಆದರೆ 1 ಕೆ ಉಳಿದ, ಅದು ಕೆ ಇಲ್ಲಿಟ್ಟು ಬಿಡ್ತೀವಿ. ಆಮೇಲೆ ಮೈನಸ್ 24 ಅಂದರೆ ನಾಲ್ಕು ಆರ್ಲೆ 24, ಕೆ ಆಲ್ರೆಡಿ ಹೊರಗಿದೆ, ಅದಕ್ಕಾಗಿ ಇದು ಬ್ರ್ಯಾಕೆಟ್ ಕ್ಲೋಸ್. ಆಮೇಲೆ ಸಮನಾಗಿದೆ 0. ಅಂದರೆ 4 ಕೆ ಸಮನಾಗಿದೆ 0, ಕೆ ಮೈನಸ್ 6 ಸಮನಾಗಿದೆ 0. ಯಾವ ರೀತಿ ಅಪವರ್ತನದಲ್ಲಿ ಮಾಡಿದ್ವಿ. ಆಮೇಲೆ ಕೆ ಸಮನಾಗಿದೆ 0, ಗುಣಾಕಾರ 4 ಇದ್ದಿದ್ದು ಭಾಗಾಕಾರ 4, ಅಂದರೆ ಯಾವುದೇ ಸಂಖ್ಯೆಯನ್ನು ಸೊನ್ನೆಯಿಂದ ಭಾಗಾಕಾರ ಮಾಡಿದ್ರು ಅನ್ನೋದು ಸೊನ್ನೆನೇ ಆಗಿರುತ್ತೆ, ಹೌದಾ? ಇದೊಂದು. ಇನ್ನೊಂದು ಕೆ ಮೈನಸ್ 6 ಇದ್ದಿದ್ದು ಈ ಸೈಡ್ ಬಂದರೆ ಪ್ಲಸ್ 6. ಇವಾಗ ಕರೆಕ್ಟ್ ಆನ್ಸರ್ ಯಾವುದಾಗಿರುತ್ತೆ, ಸೊನ್ನೆನಾ ಅಥವಾ ಆರ? ಈಗ ಸೊನ್ನೆಯ ಜಾಗದಲ್ಲಿ, ಕೆ ಜಾಗದಲ್ಲಿ 0 ಇಟ್ಟುಬಿಟ್ರೆ ಕೆ ಎಕ್ಸ್ ಸ್ಕ್ವೇರ್ ಸೊನ್ನೆಯಿಂದ ಗುಣಾಕಾರ ಆಗಿ 0 ಆಗಿ ಕ್ಯಾನ್ಸಲ್ ಆಗಿಬಿಡ್ತದೆ. ಅಂದರೆ ಇದು ವರ್ಗ ಸ್ಕ್ವೇರ್ ಕ್ಯಾನ್ಸಲ್ ಆಯಿತು ಅಂದರೆ ವರ್ಗ ಸಮೀಕರಣನೇ ಉಳಿಯೋದಿಲ್ಲ. ಅದಕ್ಕಾಗಿ 0 ಆಗೋಕ್ಕೆ ಸಾಧ್ಯ ಇಲ್ಲ. ಅಂದರೆ ಕರೆಕ್ಟ್ ಆನ್ಸರ್ ಯಾವುದು? 6 ಆಗಿರ್ತದೆ. ಅಂದರೆ ಕೆನ ಬೆಲೆ 6. ಇದು ಸೆಕೆಂಡ್ ಕ್ವಶನ್. ಮೂರನೇ ಕ್ವಶನನ್ನು ಮುಂದಿನ ವಿಡಿಯೋದಲ್ಲಿ.